ಪರಿಶಿಷ್ಟ ಜಾತಿ ಪರಿಶಿಷ್ಟದ ಪಂಗಡ ಜಮೀನನ್ನು ಕಬಳಿಸಲು ಯತ್ನಿಸುತ್ತಿರುವ ಜಿಎಂ ಇನ್ಫಿನಿಟಿ ಕಂಪನಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜಮೀನನ್ನು ಕಬಳಿಸಲು ಯತ್ನಿಸುತ್ತಿರುವ ಜಿಎಂ ಇನ್ಫಿನಿಟಿ ಕಂಪನಿಯವರಿಗೆ ಧಿಕ್ಕಾರ, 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 ಧಿಕ್ಕಾರ. ರೈತರ ಜಮೀನನ್ನು ಕಬಳಿಸಲು ಯತ್ನಿಸುತ್ತಿರುವ ಜಿಎಂ ಇನ್ಫಿನಿಟಿ ಕಂಪನಿಯವರಿಗೆ, ರೈತರ ಜಮೀನನ್ನು ಕಬಳಿಸಲು ಯತ್ನಿಸುತ್ತಿರುವ ಜಿಎಂ ಇನ್ಫಿನಿಟಿ ಕಂಪನಿಯವರಿಗೆ, ದ- ಈ ನಿಯೋ ಟೌನ್ ಮಾಲೀಕರೆಂದು ದೌರ್ಜನ್ಯ ಎಸಗುತ್ತಿರುವ ಜಿಎಂ ಇನ್ಫಿನಿಟಿ ಕಂಪನಿಯವರಿಗೆ, ರೌಡಿಗಳನ್ನು ಚೂಬಿಟ್ಟು ರೈತರ ಮೇಲೆ ದೌರ್ಜನ್ಯ ನಡೆಸುತ್ತಿರುವ ಜಿಎಂ ಇನ್ಫಿನಿಟಿ ಕಂಪನಿಯವರಿಗೆ ಧಿಕ್ಕಾರ, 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 ಧಿಕ್ಕಾರ. ಜಿಎಂ ಕಂಪನಿಯವರಿಗೆ, ನ್ಯಾಯಾಂಗದ ಆದೇಶಕ್ಕೆ ಗೌರವ ಕೊಡದ ಜಿಎಂ ಇನ್ಫಿನಿಟಿ ಕಂಪನಿಯವರಿಗೆ, ನ್ಯಾಯಾಲಯದ ಆದೇಶಕ್ಕೆ ಗೌರವ ಕೊಡದ ಜಿಎಂ ಇನ್ಫಿನಿಟಿ ಕಂಪನಿಯವರಿಗೆ, ದಲಿತರ ಜಮೀನನ್ನು ಕಬಳಿಸಲು ಯತ್ನಿಸುತ್ತಿರುವ ಜಿಎಂ ಇನ್ಫಿನಿಟಿ ಕಂಪನಿಯವರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಜಮೀನನ್ನು ಕಬಳಿಸಲು ಯತ್ನಿಸುತ್ತಿರುವ ಜಿಎಂ ಇನ್ಫಿನಿಟಿ ಕಂಪನಿಯವರಿಗೆ ಅಯ್ಯಯ್ಯೋ, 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜಮೀನುಗಳನ್ನು ಕಬಳಿಸಲು ಯತ್ನಿಸುತ್ತಿರುವ ಜಿಎಂ ಇನ್ಫಿನಿಟಿ ಕಂಪನಿಯವರಿಗೆ, ನ್ಯಾಯಾಂಗದ ಆದೇಶ ಆದೇಶವನ್ನು ಉಲ್ಲಂಘನೆ ಮಾಡುತ್ತಿರುವ ಜಿಎಂ ಇನ್ಫಿನಿಟಿ ಕಂಪನಿಯವರಿಗೆ, ಜಿಎಂ ಇನ್ಫಿನಿಟಿ ಮಾಲೀಕರಿಗೆ, ರೌಡಿಗಳನ್ನು ಚೂಬಿಟ್ಟು ರೈತರ ಮೇಲೆ ದೌರ್ಜನ್ಯ ನಡೆಸುತ್ತಿರುವ ಜಿಎಂ ಇನ್ಫಿನಿಟಿ ಕಂಪನಿಯವರಿಗೆ, ಚೂಬಿಟ್ಟು ಜಿ ರೈತರ ಮೇಲೆ ದೌರ್ಜನ್ಯ ನಡೆಸುತ್ತಿರುವ ಜಿಎಂ ಇನ್ಫಿನಿಟಿ ಕಂಪನಿಯವರಿಗೆ, ದಲಿತರ ಮೇಲೆ ನಡೆಸು ದೌರ್ಜನ್ಯ ನಡೆಸುತ್ತಿರುವ ಜಿಎಂ ಇನ್ಫಿನಿಟಿ ಕಂಪನಿಯವರಿಗೆ, ದಲಿತರ ಮೇಲೆ ಜಮೀನನ್ನು ಕಬಳಿಸಲು ಯತ್ನಿಸುತ್ತಿರುವ ಜಿಎಂ ಇನ್ಫಿನಿಟಿ ಕಂಪನಿಯವರಿಗೆ ಅಯ್ಯಯ್ಯೋ, ಅಯ್ಯಯ್ಯೋ. ಎಲ್ರಿಗೂ ನಮಸ್ಕಾರ. ನಮ್ಮ ಪಿತ್ರಾರ್ಜಿತ ಸ್ವತ್ತು ಏನಿದೆ, ತಿರ್ಪಾಳ್ಯ ಪಿತ್ರಾರ್ಜಿತ ಸ್ವತ್ತು ಏನಿದೆ, ತಿರುಪಾಳ್ಯ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತ ಒಂಬತ್ತು ಬಾರ್ ಒಂದು, ಇಪ್ಪತ್ತೊಂಬತ್ತು ಬಾರ್ ಎರಡು, ಇಪ್ಪತ್ತೊಂಬತ್ತು ಬಾರ್ ಮೂರು ಮತ್ತು ಸರ್ವೆ ನಂಬರು ಮೂವತ್ತು ಬಾರ್ ಒಂದರಿಂದ ಮೂವತ್ತು ಬಾರ್ ಏಳರವರೆಗೂ ಏನು ನಮ್ಮದು ಹನ್ನೆರಡು ಎಕರೆ ಟೋಟಲ್ ಜಾಗ ಇದೆ. ಅದನ್ನು ನಾವು ಅಣ್ಣ ತಮ್ಮಂದರು ಸಿವಿಲ್ ದಾವೆಯನ್ನು ನ್ಯಾಯಾಲಯದಲ್ಲಿ ಹಾಕಿದ್ವಿ. ನಾವು ಸಿವಿಲ್ ದಾವೆ ಹಾಕಿದಿತ್ತು ಎರಡು ಸಾವಿರದ ಆರರಲ್ಲಿ. ಎರಡು ಸಾವಿರದ ಆರರಲ್ಲಿ ನಾವು ಸಿವಿಲ್ ದಾವೆಯನ್ನು ಹೂಡಿದ್ವಿ. ಅದು ದಾವೆ ನಡೆದು ನ್ಯಾಯಾಲಯ ನಮಗೆ ಎರಡು ಸಾವಿರದ ಹದಿನೇಳರಲ್ಲಿ ಡಿಕ್ರಿಯನ್ನು ಮಾಡಿಕೊಟ್ಟಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಡಿಕ್ರಿಯಲ್ಲಿ ಮಾ ಡಿಕ್ರಿ ಮಾಡಿಕೊಟ್ಟಿತ್ತು. ನಮ್ಮ ಜಾಗ ಯಾವುದು ಅಂತ ಅಂದರೆ ನಮಗೆ ಒನ್ ಫೋರ್ ಶೇರನ್ನು ನಮಗೆ ನ್ಯಾಯಾಲಯ ಆದೇಶ ಮಾಡಿಕೊಟ್ಟಿದೆ, ನಾಲ್ಕನೇ ಒಂದು ಭಾಗ ಅಂತ. ಆ ಜಾಗದಲ್ಲಿ ನಾವು ನ ಯಾವ ಜಾಗ ಅನ್ನೋದನ್ನು ಗುರುತು ಗುರುತಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಎಫ್ ಡಿ ಪಿ ಫೈಲ್ ಮಾಡ್ಕೊಂಡಿದ್ವಿ ನಾವು ಎರಡು ಸಾವಿರದ ಒಂಬ ಹತ್ತೊಂಬತ್ತರಲ್ಲಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಫ್ ಡಿ ಪಿಯನ್ನು ಫೈಲ್ ಮಾಡಿ ನಾವು ದಾವೆ ನಡೀತಾ ಇತ್ತು. ಈ ಹಂತದಲ್ಲಿ ನಮಗೆ ಸ ಕೋರ್ಟ್ ಕಮಿಷನರ್ನ ಏನು ಆಯ್ಕೆ ಮಾಡಿತ್ತು ನ್ಯಾಯಾಲಯ. ಈ ಜಾಗದಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ನೀವು ಮಾಜರ್ ಮಾಡಿ ನಮಗೆ ಸತ್ಯಾಸತ್ಯತೆಯನ್ನು ತಿಳಿಸ್ಬೇಕು ಅಂತ ನ್ಯಾಯಾಲಯ F D P court commissioner ನೇಮಕ ಮಾಡಿತ್ತು. ಈ ಒಂದು ಹಂತದಲ್ಲಿ ಈ ಜಿ ಎಂ ಇನ್ಫಿನಿಟಿ ಕಂಪನಿಯವರು ಏನಿದ್ದಾರೆ, ಇವರು ಒಂದು ಪೇಪರಲ್ಲಿ ಜಾಹೀರಾತನ್ನು ನೀಡ್ತಾರೆ. ಏನಂತ, ನಮ್ಮ ಸರ್ವೆ ನಂಬರ್ ಏನೀಗ ನಮ್ಗೆ ಆರ್ಡರ್ ಆಗಿದೆ, ಆ ಸರ್ವೆ ನಂಬರಲ್ಲಿ ನಾವು ಮಾರಾಟ ಮಾಡ್ತಾ ಇದ್ದೀವಿ. ಈ ಯಾರಿಗಾದರೂ ನೀವು ಮಾರಾಟ ಮಾಡೋದ್ರಲ್ಲಿ ಈ ಜಮೀನಿಗೆ ಸಂಬಂಧಪಟ್ಟಂಥವ್ರು ಯಾರಾದರೂ ಇದ್ದರೆ, ಏನಾದರೂ ನಿಮ್ಮ ತಕರಾರಿದ್ದರೆ ನೀವು ಸಲ್ಲಿಸ್ಬೋದು ಅಂತ ಹೇಳ್ಬಿಟ್ಟು ಒಂದು ಜಾಹೀರಾತನ್ನು ಕೊಡ್ತಾರೆ. ಆಗ ನಮ್ಮ ಲಾಯರ್ ಮುಖಾಂತರ ನಾವು ಒಂದು ನೋಟಿಸನ್ನು ಕೊಡ್ತೀವಿ ಅವ್ರಿಗೆ, ಈ ಥರ ಈ ನಮಗೆ ನ್ಯಾಯಾಲಯದ ಆದೇಶ ಆಗಿದೆ ಸ್ವಾಮಿ, ಇದು ನಾವು ಎಫ್ ಡಿ ಪಿ ಫೈಲ್ ಮಾಡ್ಕೊಂಡಿದ್ದೀವಿ, ನೀವು ಯಾವುದೇ ಕಾರಣಕ್ಕೂ ಈ ಜಾಗನ ಮಾರಾಟ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ನೋಟಿಸನ್ನು ಕೊಡ್ತೀವಿ. ಆ ನೋಟಿಸ್ ತಗೊಂಡ್ಮೇಲೆ ಅವರು ನ್ಯಾಯಾಲಯದಲ್ಲಿ ಬಂದು ನೀವು ಎಫ್ ಡಿ ಪಿಯನ್ನು ನಮ್ಮ ಏನು ಎಫ್ ಡಿ ಪಿ ಇದೆ ನಮ್ಮದು ಇವಾಗ four bar two thousand nineteen ಅಂತ, ಆ ಒಂದು ಕೇಸಲ್ಲಿ ನಮ್ಮನ್ನು ಪಾರ್ಟಿಯನ್ನಾಗಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಈ ನ್ಯಾಯಾಲಯ ಈ ಅರ್ಜಿಯನ್ನು ಇದು ತಗೊಂಡು ನಮಗೆ ಅಬ್ಜೆಕ್ಷನ್ಗೆ ಅಂತ ಹೇಳ್ಬಿಟ್ಟು ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಹದಿನಾಲ್ಕಕ್ಕೆ ಸಾರಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ದಾವೆಯನ್ನು ಮುಂದೂಡಿರುತ್ತೆ. ಈಗ ಈಗಾಗಲೇ ಅವರು ಮಾರಾಟ ಮಾಡ್ತೀವಿ ಅಂತ ಏನು ಹೇಳಿದರು, ಮಾರಾಟ ಮಾಡ್ತೀವಿ ಅಂತ ಹೇಳಿದ್ರಿಂದ ನಾವೇನು ಮಾಡಿದ್ವಿ, ಈಗ ಜನಕ್ಕೆ ಗೊತ್ತಾಗಲ್ಲ. ಈಗ ನಾವು ಇನ್ನೊಂದು ಟೈಮ್ ನಮಗೆ ಮತ್ತೆ ಸೇಲ್ ಡೀಡ್ ಆದರೆ ನಾವು ಇವಾಗ ಯಾರು ಸೇಲ್ ಡೀಡ್ ಆಗಿರ್ತಾರೋ ತಿರುಗಿ ಇವ್ರ ಮೇಲೆ ನಾವು ಕೋರ್ಟಲ್ಲಿ ದಾವೆಯನ್ನು ಹುಡ್ಕೊಂಡು ಇನ್ನು ಹತ್ತು ವರ್ಷ ಇಪ್ಪತ್ತು ವರ್ಷ ನಾವು ಈ ದಾವೆಯನ್ನು ನಡೆಸಬೇಕಾಗುತ್ತೆ. ಅದರಿಂದ ನಾವು ಮುನ್ನೆಚ್ಚರಿಕೆಯಿಂದ ಕ್ರಮವಾಗಿ ಏನಾಗಿದೆ, ಇವಾಗ ನಮ್ಗೆ ಯಾವ ಆಲ್ರೆಡಿ ರಿಜಿಸ್ಟರ್ ಆಗಿ ಡಿಗ್ರಿ ಸಾರಿ ಡಿಗ್ರಿ ಆಗಿರೋದ್ರಿಂದ ನಾವು ಈ ಕಾಂಪೌಂಡ್ ವಾಲ್ ಮೇಲೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಸರ್, ಇಲ್ಲಿ ನೀವು ಬಣ್ಣ ಬಳ್ದಿದ್ದೀರಿ ನೋಡ್ರಿ, ಇಲ್ಲಿ ಈ ಕಾಂಪೌಂಡ್ ವಾಲ್ ಮೇಲೆ ನಾವು ಈ ಎಫ್ ಡಿ ಪಿ ನಂಬರನ್ನು ಎಂಟ್ರಿ ಬರ್ಸಿದ್ವಿ. ಈ ಎಫ್ ಡಿ ಪಿ ನಂಬರನ್ನು ಬರ್ಸಿದಾಗ ನಾಲ್ಕು ದಿನ ಸುಮ್ಮನೆಗೇನೆ ಇದ್ರು, ನಾಲ್ಕು ದಿನ ಯಾರು ಇದ್ರನ್ನ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ನಾಳೆ ಐದನೇ ದಿನ ಬಂದು ಇಲ್ಲಿ ಯಾರೋ ಒಂದಷ್ಟು ಜನ ಏನು ರೌಡಿಗಳನ್ನ ಕರ್ಕೊಂಬಂದು ಒಂದು ಏಳು ಎಂಟು ಜನನ ಇಲ್ಲಿ ಬಣ್ಣ ಬಳಸಿದ್ದಾರೆ. ಈ ಬಣ್ಣ ಬಳಸಿದ್ದಾದ್ಮೇಲೆ ನಮಗೆ ಈ ನಾವು ಅವ್ರು ಬಳಿಬೇಕಾದ್ರೇ ಬಂದ್ವಿ, ಅವ್ರು ಕೇಳಿದ್ವಿ, ಇಲ್ಲ ಅವರು ನಮ್ಮ ಜಿ ಎಮ್ ಇನ್ಫಿನಿಟಿ ಮಾಲೀಕರು ಹೇಳಿದ್ದಾರೆ, ಅದ್ರ ನಿಂಕ ನಾವು ಬಡಿಸ್ತಾ ಬಣ್ಣ ಬಳಿತಾ ಇದ್ದೀವಿ ಅಂತ ಹೇಳಿದ್ರು. ನಮಗೂ ಅವ್ರಿಗೂ ವಾದವಾದ ನಡೀತು. ನಾವು ಆಮೇಲೆ ನಂತರ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ಗೆ ಈ ಥರ ಸ್ವಾಮಿ ನಮ್ಗೆ ಡಿಕ್ರಿ ಆಗಿದೆ, ಈ ಥರ ಡಿಕ್ರಿ ಆಗಿರೋದ್ರಿಂದ ನಾವು ಆ ಡಿಕ್ರಿನೂ ಆಗಿದೆ, ಅವರು ಬ ಅವ್ರಿಗೂ ಗಮನಕ್ಕೆ ಹೋಗಿದೆ, ಅವರು ನಮ್ಮನ್ನು ಪಾರ್ಟಿ ಮಾಡಬೇಕು ಅಂತ ಹೇಳ್ಬಿಟ್ಟು ಜಿ ಎಮ್ ಇನ್ಫಿನಿಟಿ ಅವರು ಕೂಡ ಕೋರ್ಟ್ಗೆ ಬಂದಿದ್ದಾರೆ. ಅದರಿಂದ ನಾವು ಈ ನಂಬರ್ನ ಅವರು ಮಾರಾಟ ಮಾಡ್ತೀನಿ ಅಂತ ಹೇಳೋದ್ರಿಂದ ನಾವು ಇದನ್ನು ಬರೆದಿದ್ವಿ. ಈ ಈ ಥರ ರೌಡಿಗಳು ಮಾಡ್ಕೊಂಡು ನಮ್ಮ ಮೇಲೆ ದೌರ್ಜನ್ಯ ನಡೆಸಿ ಈ ಇದು ಬೌನ್ಸರ್ಗಳು, ಅವ್ರು ಯಾರೋ ಬೌನ್ಸರ್ಗಳಂತೆ ಅವರು ಅವ್ರನ್ನೂ ಮಡ್ಕೊಂಡಿದ್ದಾರೆ, ಅವ್ರ ಬಾಡಿ ಗಾರ್ಡ್ಸ್ ಅಂತ ಅವ್ರನ್ನ ಯಾರನ್ನೋ ಬಿಟ್ಟಿದ್ರು. ಆವಾಗ ಇವರನ್ನ ಈ ಥರ ಬಣ್ಣ ಬಳಿದಿದ್ದಾರೆ ಅಂತ ನಾವು ಹೆಬ್ಬಗೋಡಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಕೊಟ್ವಿ. ಕಂಪ್ಲೇಂಟನ್ನು ಅವರು ಸ್ವೀಕಾರ ಮಾಡಿ ಎನ್ ಸಿ ಆರ್ ಸಹ ಕೊಟ್ಟಿರ್ತಾರೆ ನಮಗೆ. ಎನ್ ಸಿ ಆರ್ನ ಕೊಟ್ಟು ಇವ್ರನ್ನ ಕರೆಸಿ ಸ್ಟೇಷನ್ಗೆ, ಯಾರೋ ಆ ಕಂಪನಿಯಿಂದ ಬಂದಿಂತ ಬಂದ ನಾಲ್ಕೈದು ಜನ ಯಾರೋ ಕಂಪ್ನಿಯವ್ರನ್ನ ಕರೆಸಿ ಅಲ್ಲಿ ಸ್ಟೇಷನಲ್ಲಿ ಕೂಡ ಮಾತಾಡಿದ್ರು. ಮಾತಾಡಿ, ನೋಡಪ್ಪ ಅವ್ರಿಗೆ ಡಿಕ್ರಿ ಆಗಿದೆ, ನೀವು ಯಾವುದೇ ಕಾರಣಕ್ಕೂ ಅವ್ರು ಡಿಕ್ರಿ ಆಗಿರೋದ್ರಿಂದ ನೀವು ಹೋಗ್ಬೇಡಿ, ನಿಮ್ದೇನಾದ್ರು ಇದ್ದರೆ ನೀವು ಆ ನ್ಯಾಯಾಲಯದಲ್ಲಿ ಆದೇಶವನ್ನು ತಗೊಂಡು ಬನ್ನಿ, ನಂತರ ನೀವು ಅದ್ರಕ್ಕೆ ಅದನ್ನು ಅಳಿಸ್ಬೇಕಾಗುತ್ತೆ. ಈಗ ಆಲ್ರೆಡಿ ಅವ್ರು ಡಿಕ್ರಿ ಇರೋದ್ರಿಂದ ಅವ್ರದ್ದು ಬರೀ ಶೇರ್ ಮಾತ್ರ ಅವ್ರು ಎಲ್ಲಿ ಹೋಗ್ಬೇಕು ಅನ್ನೋದು ತೋರ್ಸೋದಕ್ಕೆ ಅವ್ರು ಎಫ್ ಟಿ ಪಿ ಹಾಕೊಂಡಿರೋದು, ಅವ್ರ ಶೇರ್ ಆ ಜಾಗದಲ್ಲಿದೆ. ಅದರಿಂದ ನೀವು ಯಾರೂ ಅವ್ರಿಗೆ ತೊಂದರೆ ಕೊಡಬಾರ್ದು ಅಂತೇಳಿ ಅವ್ರಿಗೆ ಬುದ್ಧಿ ಮಾತನ್ನು ಹೇಳಿ ಠಾಣಾ ಇನ್ಸ್ ಇನ್ಸ್ಪೆಕ್ಟರ್ ಅವರು ಕಳಿಸಿರ್ತಾರೆ. ನಮಗೆ ನೀವು ಎಂಟ್ರಿ ಮಾಡ್ಕೊಳ್ಳಿ ಅಂತಲೂ ಹೇಳಿದ್ರು. ನಾವು ಮತ್ತೆ ಬಂದು ಬರೆಸ್ಮೇಲೆ ರಾತ್ರಿ ತಿರುಗಿ ಇವರು ಜಿ ಎಮ್ ಇನ್ಫಿನಿಟಿ ಕಂಪ್ನಿಯವರು ಇದನ್ನು ಅಳಸಾಕಿರ್ತಾರೆ. ನಂತರ ನಾವು ಹೆಬ್ಬಗೋಡಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿದ್ರೆ ಅವರು ಇನ್ಸ್ಪೆಕ್ಟ್ರು ನಮ್ಮ ಮೇಲೇನೆ ದೌರ್ಜನ್ಯವಾಗಿ ಮಾತಾಡ್ತಾರೆ. ಇವ್ರ ಕಂಪ್ನಿಯವರು ಸಂಜೆ ಆರು ಗಂಟೆಗೆ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಾತಾ ಮಾತನಾಡ್ಕೊಂಡ್ ಬಂದಿರ್ತಾರೆ ಅವ್ರ ಹತ್ರ, ಇನ್ಸ್ಪೆಕ್ಟ್ರ್ ಹತ್ರ. ಏನು ಮಾತಾಡಿದ್ದಾರೆ ಏನು ಅಥವಾ ಅಲ್ಲಿ ಏನು ನಡೀತು ಅನ್ನೋದು ಗೊತ್ತಿಲ್ಲ. ಇನ್ಸ್ಪೆಕ್ಟ್ರ್ ಬೆಳಗ್ಗೆ ಫೋನ್ ಮಾಡಿ, ಏನು ಸ್ವಾಮಿ ಈ ಥರ ಆಗೇಬಿಟ್ಟಿದೆ, ಹಿಂಗೆ ನೀವು ನಿಮ್ಮ ಮಾತಿಗೆ ಮರ್ಯಾದೆ ಕೊಟ್ಟು ನಾವು ವಾಪಸ್ ಬಂದ್ಬಿಟ್ವಿ, ಈ ಥರ ನಾವು ಬರ್ಸಿದ್ದನ್ನ ಇವರು ಜಿ ಎಮ್ ಇನ್ಫಿನಿಟಿ ಕಂಪ್ನಿಯವರು ಅಳ್ಸಾಕ್ಬಿಟ್ಟಿದ್ದಾರೆ ಅಂದರೆ ನಮ್ಮ ಮೇಲೇ ಅವರು ದೌರ್ಜನ್ಯ ರೀತಿ ಮಾತಾಡ್ತಾರೆ. ನಿನ್ನ ಲಾಠಿಯಿಂದ ಒಡೆದು ನಿನ್ನನ್ನು ರಸ್ತೆಯಲ್ಲಿ ಎಳ್ಕೊಂಡು ಹೋಗ್ತೀನಿ, ನಿನ್ನ ಮೇಲೆ ಎಫ್ ಐ ಆರ್ ಹಾಕ್ತೀನಿ, ನಿನ್ನ ಮೇಲೆ ಕೇಸ್ಗಳು ಬುಕ್ ಮಾಡ್ತೀವಿ, ನೀವು ಹೆಂಗೆ ಹೋಗಿ ಜಿ ಎಮ್ ಇನ್ಫಿನಿಟಿ ಕಂಪ್ನಿಯಲ್ಲಿ ಬರೆದ್ರಿ, ಇನ್ನು ಮುಂದೆ ಈ ರೀತಿ ಬರೆದ್ರೆ ನಿಮ್ಮ ಮೇಲೆ ಏನು ಜೈಲಿಗೆ ಕಳಿಸ್ಬಿಡ್ತೀನಿ ಅನ್ನೋ ರೀತಿ ಮಾತಾಡಿ ನಮಗೆ ಇವರು ಬೆದರಿಕೆ ಸಹ ಇನ್ಸ್ಪೆಕ್ಟ್ರು ಆಗ್ತಾ ಇರ್ತಾರೆ. ಇವರು ಜಿ ಎಮ್ ಇನ್ಫಿನಿಟಿ ಕಂಪನಿಯವರು ಏನು ಹೇಳ್ತಾರೆ ಅಂದರೆ, ಇಲ್ಲಿ ನಮಗೆಲ್ಲರಿಗೂ ಬೆದರಿಕೆ ಯಾವ ರೀತಿ ಆಗ್ತಾ ಇದ್ದಾರೆ ಅಂದರೆ, ನಮ್ಮ ಸರ್ಕಾರನ ಸರ್ಕಾರದ ಒಬ್ಬ ಕ್ಯಾಬಿನೆಟ್ ಸಚಿವರು ಇವ್ರ ಪಾರ್ಟ್ನರ್ ಅಂತೆ, ಇವ್ರಿಗೆ ಬೆಂಬಲವಾಗಿ ನಿಂತಿದ್ದಾರಂತೆ, ಇವರು ಅದರಿಂದ ಇವರು ನಮ್ಮ ಮೇಲೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ ಅಂತ ಇವರು ಎಲ್ಲರ ಹತ್ರ ಹೇಳ್ಕೊಳ್ತಾ ಇದ್ದಾರೆ. ಸಚಿವರಿಗೂ ಹೇಳ್ತೀವಿ, ದಯವಿಟ್ಟು ಮಾನ್ಯ ಸಚಿವರೇ, ನಾನು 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 ದಲಿತ ದಲಿತ ಭೂಮಿ ಮೇಲೆ ನೀವು ದೌರ್ಜನ್ಯ ಮಾಡೋದು ಸರಿ ಇಲ್ಲ. ನಾನು ಮೂವತ್ತು ವರ್ಷ ಪಾರ್ಟಿ ಕಾರ್ಯಕರ್ತನಾಗಿ ನಾನು ನಗರ ಗ್ರಾಮ ಪಂಚಾಯತ್ ಮೆಂಬರ್ ಆಗಿ ಎರಡು ಬಾರಿ ಎರಡು ಬಾರಿ ನಾನು ಕಾಂಗ್ರೆಸ್ ಪಾರ್ಟಿಯಿಂದ ಬಿ ಫಾರಂ ತಗೊಂಡಿದ್ದೀವಿ, ಹಾಲಿ ನಗರಸಭೆ ಸದಸ್ಯನಿದ್ದೀನಿ. ದಯವಿಟ್ಟು ನೀವು ನಮ್ಮ ಪಾರ್ಟಿಗೆ ಅನು ಪಾರ್ಟಿ ಕಾರ್ಯಕರ್ತ ಒಬ್ಬ ನಗರಸಭೆ ಸದಸ್ಯನಿಗೆ ಇಲ್ಲಿ ಅದು ದಲಿತ ಅವ್ರಿಗೆ ಈ ಥರ ಅನ್ಯಾಯ ಆಗ್ತಾ ಇದೆ ಅಂತ ಗೊತ್ತಿದ್ದು ನೀವು ಯಾರೋ ಬಿಲ್ಡರ್ಗೆ ಬಂದು ಸ್ಥಳೀಯವಾಗಿ ಇಲ್ಲಿ ನಾವು ಭೂಮಿಯನ್ನು ಉತ್ತು ಬೆಳೆದು ಇಲ್ಲಿ ನಾವು ಬೆಳೆ ಬಾಳ್ವೆ ನಡೆಸ್ತಾ ಇರೋರ್ನ ಬಿಟ್ಬಿಟ್ಟು ಇವತ್ತು ಯಾರೋ ಬಂದು ಬಿಲ್ಡರ್ಗಳು ಮನೆಗಳನ್ನ ಬಿಲ್ಡಿಂಗ್ಗಳು ಕಟ್ಕೊಂಡು ದುಡ್ಡು ಮಾಡ್ಕೊಂಡು ಹೋಗೋರಿಗೆ ನೀವು ಸಹಾಯ ಮಾಡೋದು ಇದು ಸರಿಯಲ್ಲ. ನೀವೇನೋ ಆ ಥರ ಮಾಡಿದರೆ ದಯವಿಟ್ಟು ನಮಗೆ ಸಹಾಯ ಮಾಡಬೇಕು. ಇಲ್ಲಿ ಪಾರ್ಟಿ ಕಾರ್ಯಕರ್ತರಿಗೆ, ನಗರಸಭೆ ಸದಸ್ಯರು, ಸ್ಥಳೀಯರಿಗೆ ಮಾಡಬೇಕು, ಬಿಲ್ಡರ್ಗಲ್ಲ ಸ್ವಾಮಿ ನೀವು ಸಹಾಯ ಮಾಡಬೇಕಾಗಿರೋದು ಅಂತ ಹೇಳ್ತಾ ಈ ಮಾಧ್ಯಮದ ಮುಖಾಂತರ ಸಚಿವರಲ್ಲೂ ಸಹ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಈ ಈ ಒಂದು ಜಾಗಕ್ಕೆ ನಮಗೆ ನೀವು ಸಹಾಯ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ ಸ್ವಾಮಿ.
ನಮಸ್ಕಾರ, ನಮ್ಮ ಹೆಸರು ಯಶೋದಮ್ಮ ಅಂತ. ಇದು ನಾವು ಸುಮಾರು ವರ್ಷಗಳಿಂದ ನಾವು ಇಲ್ಲೇ ಉತ್ತು ಬೆಳೆದು ಜೀವನ ಮಾಡ್ತಾ ಇರೋ ಭೂಮಿ. ಈ ಭೂಮಿನ ಇವ್ರು ಬಂದು ಕಸ್ಕೊತಾ ಇದ್ದಾರೆ. ಇದು ನಮ್ಗೆ ತುಂಬಾ ಕಷ್ಟ ಆಗೈತೆ. ನಾವು ಎಲ್ಲಿ ಹೋಗಬೇಕು? ನಾವು ಇದು ಕೂಲಿ ಮಾಡ್ಕೊಂಡು ತಿನ್ನೋರು. ನಾವು ಇದನ್ನೇ ಕಸ್ಕೊಬಿಟ್ರೆಗನ, ನಾವು ಇದನ್ನೇ ನಂಬ್ಕೊಂಡಿರೋದನ್ನ ಇವರೇ ಕಸ್ಕೊಬಿಟ್ರೆ, ಇಂಥ ಶ್ರೀಮಂತರೇ ಕಸ್ಕೊಬಿಟ್ರೆ ನಾವು ಎಲ್ಲಿ ಹೋಗಬೇಕು? ಬಡವರು ನಾವು, ಮಕ್ಕಳು ಮರಿ ಇರೋರು, ನಾವು ಎಲ್ಲಿ ಸರ್ ಬದುಕಬೇಕು? ನಾವು ಹೆಂಗೆ ಬಾಳ್ವೆ ಮಾಡಬೇಕು ಈ ಭೂಮಿ ಮೇಲೆ? ಇಂಥ ಶ್ರೀಮಂತರೇ ಹಿಂಗೆ ಹಿಂಗೆಲ್ಲ ದೌರ್ಜನ್ಯ ಮಾಡ್ಕೊಂಡು ಹೋಗ್ತಾಯಿದ್ರೆ ನಾವು ಯಾರನ್ನೂ ಪೊಲೀಸ್ ಸ್ಟೇಷ್ನಲ್ಲಿ ಹೋಗಿ ಕೇಳಿದ್ರೇ ಅವರು ದೌರ್ಜನ್ಯ ಮಾಡ್ತಾರೆ ನಮ್ಮ ಮೇಲೆ. ನಾವು ಯಾರನ್ನ ಕೇಳಬೇಕು?
ಎಲ್ಲೂ ನ್ಯಾಯ ಸಿಗ್ತಾ ಇಲ್ವಮ್ಮ ನಿಮ್ಗೆ?
ಎಲ್ಲಿ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ನಾವು ಯಾರ ಹತ್ರ ಹೋಗಿ ಮಾತಾಡಬೇಕು? ನೀವೇ ನಮ್ಗೆ ನ್ಯಾಯ ಕೊಡಿಸ್ಬೇಕು.
ಇನ್ನು ರೌಡಿಗಳೆಲ್ಲ ಬಂದು ನಿಮ್ಗೆ ಗಲಾಟೆಗಳು ಮಾಡಿದ್ರಾ?
ರ ರೌಡಿಗಳೆಲ್ಲ ಬಂದು ಗಲಾಟೆ ಮಾಡ್ತಾರೆ. ಯಾ ಹೆಣ್ಮಕ್ಳು ಅಂತ ನೋಡಲ್ಲ, ಗಂಡು ಮಕ್ಕಳು ಅಂತ ನೋಡಲ್ಲ, ಚಿಕ್ಕೋರು ಅಂತ ನೋಡಲ್ಲ, ದೊಡ್ಡೋರು ಅಂತ ನೋಡಲ್ಲ, ದೊಡ್ಡ ದೊಡ್ಡೋರೇ ಬಂದು ಗಲಾಟೆ ಮಾಡ್ತಾರೆ. ನಾವು ಯಾರನ್ನ ಕೇಳಬೇಕು? ನಮ್ಗೆ ಯಾರು ಸಹಾಯ ಮಾಡ್ತಾರೆ? ನೀವೇ ಸಹಾಯ ಮಾಡಬೇಕು ನಮ್ಗೆ. ದಲಿತರಂತ ಅದೆಲ್ಲ ದೌರ್ಜನ್ಯ ಮಾಡ್ತಾರೆ ನಮ್ಮ ಮೇಲೆ. ನಾವು ಇಲ್ಲೇ ಕಾನೂನು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಗೆ ಎಲ್ಲೂ ನ್ಯಾಯ ಸಿಕ್ಕಿಲ್ಲ, ಪೊಲೀಸ್ ಸ್ಟೇಷ್ನಲ್ಲೂ ನ್ಯಾಯ ಸಿಕ್ಕಿಲ್ಲ, ಎಲ್ಲೂ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಾವು ಇನ್ನೂ ಎರಡು ದಿವಸ ಹೋರಾಟ ಮಾಡಿ ನೋಡಿ ನಾವೆಲ್ಲರೂ ಇಲ್ಲೇ ಆತ್ಮಹತ್ಯೆ ಮಾಡ್ಕೊತೀವಿ.
ಸಾಮೂಹಿಕವಾಗಿ.
ಸಾಮೂಹಿಕವಾಗಿ ನಾವು ಇಲ್ಲೇ ಆತ್ಮಹತ್ಯೆ ಮಾಡ್ಕೊತೀವಿ. ಎಲ್ಲರೂ ಸೇರಿ ನಮ್ಗೆ ಸ್ವಲ್ಪ ನ್ಯಾಯ ಕೊಡಿಸ್ಬೇಕು. ನ್ಯಾಯ ಕೊಡಿಸಿಲ್ಲ ಅಂದರೆ ನಾವು ಇಲ್ಲೇ ಎಲ್ಲರೂ ಮನೆ ಮಕ್ಕಳು ಎಲ್ಲ ಸೇರಿ ಆತ್ಮಹತ್ಯೆ ಮಾಡ್ಕೊತೀವಿ. ಅದಕ್ಕೆ ನಾವೇನು ಭಯನೇ ಪಡಲ್ಲ. ಎಲ್ಲ ಹೋಗ್ಬಿಟ್ರೇನು ಸರಿ, ಅವರೇ ಶ್ರೀಮಂತರೇ ಬದುಕಲಿ. ಶ್ರೀಮಂತರನ್ನಾಗೆ ಬದುಕ್ಸೋರು ಆದರೆ ನೀವು ನಮ್ಮಂಥ ಬಡವ್ರಿಗೆ ಯಾಕೆ ನ್ಯಾಯ ಕೊಡಿಸ್ಬಾರ್ದು? ನಾವು ಕೂಲಿ ಮಾಡಿ ಗಾರೆ ಕೆಲಸ ಮಾಡ್ಕೊಂಡು ನಾವು ದುಡ್ಕೊಂಡು ತಿನ್ನೋರು, ನಮ್ಗೆ ಯಾಕೆ ನೀವು ನ್ಯಾಯ ಕೊಡಿಸ್ಬಾರ್ದು? ನಾವು ಇಲ್ಲೇ ಹೋರಾಟ ಮಾಡ್ತೀವಿ, ನಾವು ಇಲ್ಲೇ ಸಾಯ್ತೀವಿ. ಇಲ್ಲೇ ನಾವು ವಿಷ ತಗೊಂಡೋ ಇಲ್ಲ ಸೀಮೆಎಣ್ಣೆ ಹಾಕೊಂಡು ಸುರ್ಕೊಂಡು ಇಲ್ಲೇ ಸಾಯ್ತೀವಿ. ಆಮೇಲೆ ನೀವೇ ನೋಡ್ಕೊಂಡಿರ, ಹೆಂಗಾದ್ರೂ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ಬೇಕು ನೀವು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಗನ್ ಅಂತ. ನಾವು ಇಷ್ಟೆಲ್ಲ ದೌರ್ಜನ್ಯ ಆದಾಗ ಈ ಈ ಜಿ ಎಂ ಇನ್ಫಿನಿಟಿ ಮಾಲೀಕರು ಹತ್ತದ್ನೈದು ಜನ ರೌಡಿಗಳನ್ನು ಕಳಿಸಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿದಾಗ ನಾವು ಸಾಮಾನ್ಯ ಜನರಾಗಿ ನಾವು ನಾವು ಸಾಮಾನ್ಯ ಜನರಾಗಿ ನಾವು ನಮ್ಮ ಕಷ್ಟ ಹೇಳ್ಕೊಳ್ಳಿಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಪೊಲೀಸ್ ಸ್ಟೇಷನ್ನು ಜನರ ಸಮಸ್ಯೆಯನ್ನು ಪರಿಮ ಪರಿಹಾರ ಮಾಡೋ ಠಾಣೆಗಳಾಗಿ ಉಳ್ದಿಲ್ಲ. ಇನ್ನು ನಮ್ಮ Hebbagodi police station real estate ಅಡ್ಡ, ರಿಯಲ್ ಎಸ್ಟೇಟ್ ಸೆಟಲ್ಮೆಂಟ್ ಜಾಗ ಆಗಿದೆ. ಇವಾಗ ನಮ್ಮ ಹೆಬ್ಬ ಹೆಬ್ಬಗೋಡಿ ಪೊಲೀಸ್ ಇನ್ಸ್ಪೆಕ್ಟರ್, ಯಾವ ಇನ್ಸ್ಪೆಕ್ಟರ್ ನಾವು ಹೋಗಿ ನಮ್ಮ ಅಳಲನ್ನು ತೋಡ್ಕೊಂಡಾಗ ನೀವು ಹೋಗಿ ಇನ್ನೂ ದೊಡ್ಡದಾಗಿ ಬರೀರಿ ಅಂತ ಯಾವ ಇನ್ಸ್ಪೆಕ್ಟರ್ ನಮಗೆ ಆರ್ಡರ್ ಮಾಡಿದ್ರು, ಅದೇ ಇನ್ಸ್ಪೆಕ್ಟರ್ ಸಂಜೆ ಈ ಜಿ ಎಂ ಇನ್ಫಿನಿಟಿ ಮಾಲೀಕರನ್ನ ಮೀಟ್ ಮಾಡಿದ ನಂತರ ಅದೇನಾಯ್ತು, ಅಲ್ಲಿ ಏನು ತಗೊಂಡೋದ್ ತಗೊಂಡ್ರು ಬಿಟ್ರು ಅದು ಬೇರೆ, ತಗೊಂಡ ನಂತರ ಅವ್ರು ನಮಗೆ ಯೂಸ್ ಮಾಡಿದಂಥ ಶಬ್ದ, ಅದ್ ಅದಾದ್ಮೇಲೆ ಅವ್ರು ನಮ್ಗೆ ಹೇಳ್ದಂಥ ಮಾತುಗಳು, ನಿನ್ನ ಮೇಲೆ ರೌಡಿ ಶೀಟರ್ ಹಾಕ್ತೀನಿ, ಎಫ್ ಐ ಆರ್ ಹಾಕ್ತೀನಿ, ಲಾಠಿಯಲ್ಲಿ ಹೊಡಿತೀನಿ, ನಿನ್ನ ಮೇಲೆ ಅವ್ರ ಜಮೀನಿಗೆ ಹೋಗ್ಬಾರ್ದು ಅಂತ. ನಾವು ನಮ್ಮ ಕಷ್ಟ ಹೇಳ್ಕೊಂಡಿದ್ದಕ್ಕೆ ಪೊಲೀಸ್ ಠಾಣೆಗಳಿಗೆ ಹೋದ್ರೆ ಅವ್ರು ರಿಯಲ್ ಎಸ್ಟೇಟ್ ಸೆಟಲ್ಮೆಂಟ್ ಏಜೆಂಟ್ಗಳಾಗೋಗಿದ್ದಾರೆ. ನಾನು ಸೆಟಲ್ ಮಾಡಿಸ್ತೀನಿ, ನೀವು ಅಲ್ಲಿ ಬರೀಬಾರ್ದು, ಮಿನಿಸ್ಟ್ರಿಂದ ಕಾಲ್ ಬಂದಿದೆ ಅಂತ. ಒಂದು ಸಿವಿಲ್ ಮ್ಯಾಟ್ರಿಗೆ ಈ ಹೆಬ್ಬಗೋಡಿ ನಗರಸಭೆ ಹೆಬ್ಬಗೋಡಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸಿವಿಲ್ ಮ್ಯಾಟ್ರಿಗೆ ಬಂದು ಈ ರೀತಿ ದಲಿತರ ಮೇಲೆ ದೌರ್ಜನ್ಯ ಮಾಡಿ ನಮಗೆ ಜೀವ ಬೆದರಿಕೆಯನ್ನು ಸಹ ಹಾಕ್ತಾರೆ. ಆ ರೌಡಿಗಳಿಗೆ ಇವ್ರು ಸಪೋರ್ಟ್ ಮಾಡಿಕೊಂಡು ಇನ್ನೊಂದು ಸರಿ ನಾವು ಅವ್ರ ಸುದ್ದಿಗೆ ಹೋಗ್ಬಾರ್ದು ಅಂತ ನಮಗೆ ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ಇದ್ರ ಇದ್ರ ಬಗ್ಗೆ ನಾವು ಎಸ್ ಪಿ ಅವ್ರಿಗೂ ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ಹಾಗೆ ನಾವು ಡಿ ಐ ಜಿ ಅವ್ರ ಹತ್ರ ಸಹ S C S T ಸೆಲ್ಗೂ ಸಹ ಕಂಪ್ಲೇಂಟ್ ಮಾಡಿದ್ದೇವೆ.
S C S T ಸೆಲ್ಲಲ್ಲೂ.
ಆದ್ರೆ ಇವ್ರು ನೀವು ಯಾರು ಕಂಪ್ಲೇಂಟ್ ಮಾಡಿದ್ರು ನಾನು ಬಗ್ಗೋ ಮಗ ಅಲ್ಲ ಅಂತ ಮಾತಾಡ್ತಾರೆ ಇವರು. ಇಂಥ ಅಧಿಕಾರಿಗಳನ್ನ ಮಾನ್ಯ ಗೃಹ ಸಚಿವರು ಇದ್ ಇದ್ರ ಬಗ್ಗೆ ಗಮನವನ್ನು ಹರಿಸ್ಬೇಕು. ದಲಿತರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಈ ರೀತಿ ಅನ್ಯಾಯ ಆಗೋದನ್ನ ಗೃಹ ಮಂತ್ರಿಗಳು ನೋಡ್ಕೊಂಡು ಸುಮ್ಮನೆ ಇರಬಾರ್ದು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.